ತಮಿಳುನಾಡಿಗೆ ಯಾವ ಸಂದರ್ಭದಲ್ಲೂ ನಾವು ಈಗ ನೀರು ಬಿಡುವಂತ ಪ್ರಶ್ನೆ ಬರುವುದಿಲ್ಲ, ನೀರು ಬಿಡುವುದಿಲ್ಲ, ನೀರು ಬಿಟ್ಟು ಇಲ್ಲ. ಅಲ್ಲಿ ಶಿವ ಸಮುದ್ರ ಏನೋ ನೀರಿನ ಪಾಯಿಂಟ್ ಇತ್ತು ನಮ್ಮ ತೊರೆಕಾಡಿನಲ್ಲಿ, ಅಲ್ಲಿಂದ ಏನು ನಾವು ಪಂಪ್ ಮಾಡಬೇಕಾಯ್ತು, ಅಲ್ಲಿ ನೀರಿನ ಮಟ್ಟ ಬಹಳ ಕಡಿಮೆ ಆಗಿತ್ತು. ಆ ನೀರು ಸ್ಟೋರೇಜ್ ಮಾಡ್ಬೇಕಾದ್ರೆ ಎರಡು ಅಡಿ ನೀರು ಬೆಳಗ್ಗೆ ಕಡಿಮೆ, ಯಾಕೆಂದ್ರೆ ಒಂದು ಲೆವೆಲಲ್ಲಿ ನಾವು ಆ ನೀರನ್ನ ಪಂಪ್ ಮಾಡಬೇಕಾಗ್ತಾ ಇರ್ತದೆ. ಆ ದೃಷ್ಟಿಯಿಂದ ಆ ಆ ಭಾಗದಲ್ಲಿ ತುಂಬಲಿಕ್ಕೋಸ್ಕರ ಆ ನೀರನ್ನ ಬಿಟ್ಟಿದ್ದಾರೆ. ಹೊರಗಡೆ ಬರ್ಬೇಕಾದ್ರೆ ಒಂದು ಸಪರೇಟ್ ಚಾನಲ್ ಮಾಡಿದ್ದಾರೆ, ನೀವು ನೋಡಿದಿರೋ ಏನೋ ಗೊತ್ತಿಲ್ಲ ನನಗೆ. ಆ ನೀರನ್ನ ತೆಗಿಬೇಕಾದ್ರೆ ಒಂದು ಸಪರೇಟ್ ಚಾನಲ್ ಮಾಡಿ ಆ ನೀರು ಹೊರಗಡೆ ಬರಬೇಕಾಗ್ತದೆ. ಆ ದೃಷ್ಟಿಯಿಂದ ಸ್ವಲ್ಪ ಓಪನ್ ಮಾಡಿ ನಮ್ಮ ಬೆಂಗಳೂರು ನೀರಿಗೋಸ್ಕರ ಒಂದೂವರೆ ದಿನ ಸ್ವಲ್ಪ ಸಮಸ್ಯೆ ಆಗಿದೆ ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಸೊ ಆ ದೃಷ್ಟಿಯಿಂದ ನಾವು ಆ ನೀರನ್ನು ಬಿಟ್ಟಿದ್ದೆ. ಯಾವ ಕಾರಣಕ್ಕೂ ತಮಿಳುನಾಡಿಗೆ ನೀರು ಹೋಗ್ಲಿಕ್ಕೂ ತಯಾರಿಲ್ಲ. ನೀರು ಮಾಡಿ ಆಮೇಲೆ ಪ್ರತಿದಿನ ತಮಿಳುನಾಡಿಗೆ ಎಷ್ಟು ನೀರು ಹೋಗ್ತದೆ, ಬೆಂಗಳೂರು ನೀರಿರ್ಬೋದು, ಕೆಳಗಡೆ ಒಂದಷ್ಟು ನೀರು ಏನು ಹೋಗ್ತದೆ, ಎಲ್ಲ ಲೆಕ್ಕ ಇದೆ, ಲೆಕ್ಕ ಇದೆ. ಬಟ್ ಇವತ್ತು ಇಲ್ಲಿ ಬಿಟ್ಟರು ಆ ನೀರು ತಲುಪೋಷ್ಟಕ್ಕೆ ನಾಲ್ಕು ದಿನ ಆಗ್ತದೆ. ನಾವ್ಯಾರು ಆ ನೀರು ಬಿಡೋಂಥ ಅಷ್ಟು ನಾವು ಮೂರ್ಖರಲ್ಲ ಈ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.